Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ರಾತ್ರಿ ಡಿನ್ನರ್ ಪ್ರಿಪ್ರೇಷನ್ ಬಗ್ಗೆ ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಮುದ್ದೆನೂ ಮಾಡಿ, ಹಾಗೆಯೇ ಊರಿಗೆ ಹೋಗಿದ್ದೆ, ಅಂದರೆ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿಂದ ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ತಂದಿದ್ದೆ. ಸೊ ನುಗ್ಗೆ ಸೊಪ್ಪು, ಬೇಳೆ ಮತ್ತು ಹೆಸರು ಕಾಳೆಲ್ಲ ಹಾಕಿ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಕಾಲು ಕಪ್ಪು ಬೇಳೆ, ಕಾಲು ಕಪ್ ಆಗುವಷ್ಟು ಹೆಸರು ಕಾಳು. ಬೇಕಿದ್ರೆ ನೀವು ಬರೀ ಬೇಳೆನಲ್ಲೂ ಮಾಡ್ಬೋದು ಅಥವಾ ಬರೀ ಹೆಸರು ಕಾಳಿನಲ್ಲೂ ಮಾಡ್ಬೋದು. ಈ ರೀತಿ ಮಿಕ್ಸ್ ಮಾಡಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಬೇಳೆಕಾಳುಗಳನ್ನ ನೀಟಾಗಿ ವಾಶ್ ಮಾಡಿ ಒಂದು ಎರಡರಿಂದ ಮೂರು ಸಲ ಅದು ಮುಳುಗೋಷ್ಟು ನೀರನ್ನು ಹಾಕಿ ಮೊದಲಿಗೆ ಬೇಯಿಸ್ಕೋಬೇಕು. ಕುಕ್ಕರ್ ವಿಸಲಾದರೂ ಕೊಟ್ಟು ಬೇಯಿಸ್ಕೋಬೋದು, ಹಾಗೆ ಓಪನ್ ಪ್ಯಾನ್ನಲ್ಲಾದರೂ ಸಹ ಬೇಯಿಸ್ಕೋಬೋದು. ನಾನು ಹಾಗೇ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅದು ಗ್ಯಾಸ್ಕೆಟ್ ಏನೋ ಹೋಗಿತ್ತು ಅಂತ ಅನಿಸುತ್ತೆ, ತುಂಬ ನೀರೆಲ್ಲ ಹೊರಗಡೆ ಬರ್ತಾಯಿತ್ತು. ಸೊ ಹಾಗೇ ಲೋ ಫ್ಲೇಮ್ನಲ್ಲಿ ಓಪನ್ ಪ್ಯಾನ್ನಲ್ಲೇ ಬೇಯಲಿ ಅಂತ ಕುಕ್ಕರ್ ಲಿಡ್ನ ಓಪನ್ ಮಾಡಿಬಿಟ್ಟು ಬಿಟ್ಟಿದ್ದೀನಿ. ನುಗ್ಗೆ ಸೊಪ್ಪು ತಂದು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಸೊ ಇಲ್ಲಿ ಬೇರ್ಪಡಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೊಟ್ಟು ಕಳಿಸಿದ್ರು, ಅದನ್ನು ಬೇರೆ ಕಡೆ ಇಡ್ತಾ ಇದ್ದೀನಿ. ಇಲ್ಲಿ ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಂತೂ ನನಗೆ ಮಾರ್ಕೆಟಲ್ಲಿ ಸಿಗೋದೇ ಇಲ್ಲ. ಸೊ ಹಾಗಾಗಿ ಯಾರ ಮನೆಯಲ್ಲಿ ಮರ ಇರುತ್ತೆ ನೋಡಿ, ಅವ್ರ ಹತ್ರ ಹೋಗಿ ಇಸ್ಕೋತಾ ಇರ್ತೀನಿ. ಆಂಟಿ ಹಿಂದಗಡೆ ಹಿತ್ತಲಲ್ಲಿ ಮರ ಇದೆ, ಸೊ ಅವ್ರ ಹತ್ರ ಕಿತ್ಕೊಂಡು ಕೀಳಿಸ್ಕೊಂಡು ಬಂದಿದ್ದೆ. ಅವರಂತೂ ಅಯ್ಯೋ ನಾನು ಮಾಡೋದೇ ಇಲ್ಲ, ನಾನು ಮಾಡಿದ್ರೆ ಕಹಿ ಬರುತ್ತೆ, ನನಗೆ ಇಷ್ಟ ಆಗಲ್ಲ ಅಂತ ಅಂತಾಯಿದ್ರು. ಸೊ ಕಹಿನೇ ಬರಲ್ಲ ಆಂಟಿ, ಸ್ವಲ್ಪನೂ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಸ್ಕೊಂಡು ಬಂದಿದ್ದೀನಿ. ನಮಗೆ ಸಿಗಲ್ಲ, ಸಿಗಲ್ವಪ್ಪ ಅಂತ ಅಂತೀವಿ, ಇದ್ದವರು ಅಯ್ಯೋ ನಮಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ನೋಡಿ ಹೇಗಿದೆ ಅಂತ. ಸೊ ನುಗ್ಗೆ ಸೊಪ್ಪು ಹೇಗೆ ಅಂದರೆ, ನಾವು ಕರ್ಬೇವನ್ನ ಬಿಡಿಸ್ತೀವಿ ನೋಡಿ ಕಡ್ಡಿಯಿಂದ ಯಾವ ರೀತಿ, ಅದೇ ಥರ ಬಿಡಿಸ್ಕೋಬೇಕು. ತುಂಬ ಸಾಫ್ಟಾಗಿರುತ್ತೆ, ಮೃದುವಾಗಿ. ಸ್ವಲ್ಪ ಪ್ರೆಷರ್ ಕೊಟ್ಟು ಎಳೆದ್ರೂ ಆ ಕಡ್ಡಿನೇ ಬಂದ್ಬಿಡುತ್ತೆ. ತುಂಬ ಎಳೆಯದಾದರೆ ಅದು ಕಡ್ಡಿ ಸಮೇತನೇ ಹಾಕ್ಕೋಬೋದು. ಅದು ತುಂಬ ಒಂದು ಸ್ವಲ್ಪ ಬಲ್ತಿರೋದೆಲ್ಲ ಆದರೆ ಕಡ್ಡಿ ಬಾಯಿಗೆ ಬಾಯಿಗೆ ಸಿಕ್ಕಿದಾಗ ಅದು ಚೆನ್ನಾಗಿರಲ್ಲ ಅಲ್ವಾ. ಸೊ ಹಾಗಾಗಿ ಇಲ್ಲಿ ನಿಧಾನಕ್ಕೆ ಬಿಡಿಸಿ ಇಟ್ಕೋತಾ ಇದ್ದೀನಿ. ಸಂಜೆ ಹೊತ್ತಾಗಿರೋ ಕಾರಣ ಹಾಗೇ ಮಗನ್ನೂ ಇಲ್ಲಿ ಪಕ್ಕ ಕೂರಿಸ್ಕೊಂಡು ಓದಿಸ್ತಾ ಇದ್ದೀನಿ. ಇಲ್ಲ ಅಂದರೆ ನಾನು ವೀಡಿಯೋ ಶೂಟು ಅದು ಇದು ಅಂತ ಬಂದುಬಿಟ್ರೆ ಅವನಿಗೆ ಫ್ರೀ ಆಗಿಬಿಡುತ್ತೆ, ಓದೋದೇ ಇಲ್ಲ. ಹಾಗಾಗಿ ಅಡುಗೆ ಮನೆಯಲ್ಲೇ ಪಕ್ಕ ಕೂರಿಸ್ಕೊಂಡು ಓದಿಸ್ತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗ್ಲೂ ಹೀಗೇನೆ ಅಲ್ವಾ ನಮ್ಮ ಅಮ್ಮಂದಿರು ಮಾಡ್ತಾ ಇದ್ದಿದ್ದು, ಪಕ್ಕನೇ ಕೂರಿಸ್ಕೊಂಡು ನಾವು ಅವರೆಲ್ಲಿ ಹೋಗ್ತಾರೆ ಅಲ್ಲೇ ಹಿಂದೆ ಹಿಂದೆ ಹೋಗಿ ಹೋಗಿ ಓದಿಸ್ತಾ ಇದ್ರು. ನುಗ್ಗೆ ಸೊಪ್ಪು ಕಂಪ್ಲೀಟಾಗಿ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ವಾಶ್ ಮಾಡ್ಕೋಬೇಕು. ಅದು ವಾಶ್ ಮಾಡೋದನ್ನು ಸ್ವಲ್ಪ ಕಷ್ಟನೇ, ಎಷ್ಟು ಮುಳುಗ್ಸಿದ್ರೂ ಮುಳುಗಲ್ಲ, ಆ ನೀರಿನಲ್ಲಿ ತೇಲ್ತಾ ಇರುತ್ತೆ. ಹಾಗೆ ಇದು ಮನೆಯಲ್ಲೇ ಬೆಳೆದಿರೋ ಅಂಥ ನುಗ್ಗೆ ಸೊಪ್ಪಲ್ವ, ತುಂಬಾ ಏನು ಗಲೀಜು ಆ ರೀತಿ ಎಲ್ಲ ಏನೂ ಇರಲಿಲ್ಲ, ಕ್ಲೀನಾಗೇ ಇತ್ತು. ಆದ್ರೂ ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೀರಿಗೆ ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಅದು ಮುಳುಗ್ತಾನೂ ಇಲ್ಲ, ಆ ನೀರು ಅದ್ರ ಮೇಲೆ ಬೀಳ್ತಾನೂ ಇಲ್ಲ, ಆ ರೀತಿ ಆಗ್ತಾಯಿತ್ತು. ಸೊ ಏನು ಮಾಡಿದೆ ಅಂದರೆ ಒಂದು ಹತ್ತು ನಿಮಿಷ ಅದನ್ನು ನೀರಿನಲ್ಲಿ ಹಾಗೆ ನೆನೆ ಹಾಕಿಟ್ಟೆ. ಹತ್ತು ನಿಮಿಷ ಅದು ನೆನೆಯೋ ಅಷ್ಟರಲ್ಲಿ ಈ ಕಡೆ ಬೇಳೆ ಹಾಗೆ ಹೆಸರು ಕಾಳನ್ನು ಸಹ ಒಂದು ಸ್ವಲ್ಪ ಪಲ್ಯ ಮಾಡಬೇಕಲ್ವ, ಇದು ಬಾಯಿಗೆ ಬಾಯಿಗೆ ಸಿಗೋ ರೀತಿಯಲ್ಲಿ ಇರಬೇಕು. ಹಾಗಾಗಿ ಸ್ವಲ್ಪ ಮಾತ್ರ ಇಲ್ಲಿ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಕಾಳು ಚೆನ್ನಾಗಿ ಬೆಂದಿದ್ದಾದ ನಂತರ ಇದಕ್ಕೆ ಸೊಪ್ಪನ್ನು ಹಾಕಬೇಕು. ನೀರಿನಲ್ಲಿ ನೆನೆಸಿಟ್ಟಿದ್ದೆ ಒಂದು ಹತ್ತು ನಿಮಿಷಗಳ ಕಾಲ. ಇವಾಗ ಇದಕ್ಕೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕಿ ಒಂದು ಐದರಿಂದ ಏಳು ನಿಮಿಷ ಕುದಿಸಿದ್ರೆ ಸಾಕು. ಯಾವುದೇ ರೀತಿ ಸೊಪ್ಪನ್ನು ಉಪ್ಸಾರು ಬೇಳೆ ಜೊತೆ ಹಾಕಿದ್ರೆ ಇದೇ ರೀತಿ ಮಾಡಿ. ಸೊಪ್ಪು ಹಾಕ್ಬಿಟ್ಟು ಎಲ್ಲ ವಿಸಲ್ ಕೊಟ್ಟು ಬೇಯಿಸೋದಕ್ಕೆ ಹೋಗಬಾರ್ದು. ಸೊಪ್ಪು ಹಾಕಿದ ನಂತರ ಓಪನ್ ಪ್ಯಾನ್ನಲ್ಲೇ ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಬಹಳ ಬೇಗನೆ ಬೆಂದೋಗುತ್ತೆ. ಹಾಗೆ ಉಪ್ಸಾರಾಗಿರೋ ಕಾರಣ ಬೇಳೆಗೆ ನಾನು ಉಪ್ಪು ಹಾಕಿರಲಿಲ್ಲ. ಇವಾಗ ಸೊಪ್ಪು ಹಾಕಿದ ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಎಕ್ಸ್ಟ್ರಾ ಮಸಾಲೆ ಎಲ್ಲ ಏನೂ ಹಾಕೋದಿಲ್ಲ. ಬಸ್ಸಾರಾದರೆ ಮಾತ್ರ ಎಕ್ಸ್ಟ್ರಾ ಮಸಾಲೆ ಹಾಕ್ತೀವಿ. ಉಪ್ಸಾರಿಗೆ ಬರೀ ಉಪ್ಪು ಅಷ್ಟೇ. ಹಾಗೆಯೇ ನಾನಿಲ್ಲಿ ಬರೀ ಉಪ್ಸಾರು ಮಾಡ್ತಾ ಇಲ್ಲ, ಹಾಲು ಹಾಲು ಬಿಟ್ಟು ಉಪ್ಸಾರು ಅಂತ ಮಾಡ್ತಾರೆ ನಮ್ಮ ಕಡೆ, ನಮ್ಮ ಅತ್ತೆ ಮನೆ ಕಡೆ, ಅದನ್ನು ಮಾಡ್ತಾಯಿದ್ದೀನಿ. ಎಷ್ಟು ಜನ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ ಹಾಲು ಬಿಟ್ಟು ಉಪ್ಸಾರು. ಇವಾಗ ನೋಡಿ ಐದು ನಿಮಿಷಕ್ಕೆಲ್ಲ ಸೊಪ್ಪನ್ನು ಸಹ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಬಸ್ತಿಟ್ಕೋತಾ ಇದ್ದೀನಿ. ಸೊ ನಾವು ನಾರ್ಮಲ್ ಉಪ್ಸಾರು ಮಾಡೋದಾದರೆ ಇಷ್ಟೇ, ಕಾಳು ಬೇಳೆ ಸಪ್ರೇಟ್ ಮಾಡಿಕೊಂಡು ನೀರನ್ನು ಬೆಂದಿರೋಂಥ ನೀರನ್ನು ಸಪ್ರೇಟ್ ಮಾಡಿಕೊಂಡು ಅದಕ್ಕೆ ಎಕ್ಸ್ಟ್ರಾ ಸಪ್ರೇಟಾಗಿ ಉಪ್ಸಾರು ಖಾರ ಮಾಡಿರ್ತೀವಲ್ಲ ಅದ್ರ ಜೊತೆ ಸರ್ವ್ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಉಪ್ಸಾರು ಮೇಯ್ನ್ ಇಷ್ಟೇ. ಆದರೆ ನಾನು ಹೇಳಿದ್ನಲ್ಲ ಹಾಲು ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ ಇವತ್ತು ಅಂತ. ಸೊ ಹಾಗಾಗಿ ಮತ್ತೆ ಈ ತೆಗೆದಿಟ್ಕೊಂಡಿರೋ ಅಂಥ ಬಸ್ತಿಟ್ಕೊಂಡಿರೋ ಅಂಥ ನೀರಿಗೆ ನಾನು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ಏನೂ ಮಾಡೋದಿಲ್ಲ ಇದಕ್ಕೆ. ಅದು ಒಂದು ಕುದಿ ಬರಬೇಕು. ಅದು ಒಂದು ಕುದಿ ಬಂದ ನಂತರ ನಾವು ಕಾಫಿ ಅಥವಾ ಟೀ ಎಲ್ಲ ಕುಡಿತೀವಿ ನೋಡಿ, ಅದು ಒಂದು ಲೋಟದಲ್ಲಿ ಮಾತ್ರ ಹಾಲು ಹಾಕಬೇಕು ಅಷ್ಟೇ. ಗಟ್ಟಿ ಹಾಲು ನಿಧಾನಕ್ಕೆ ಹಾಕ್ತಾ ಲೋ ಫ್ಲೇಮ್ನಲ್ಲಿ ಮತ್ತೆ ಅದು ಒಂದು ಕುದಿ ಬರೋವರೆಗೆ ಕುದಿಸ್ಬೇಕು. ಹಾಲು ಒಡೆಯೋದಾಗಲಿ ಅದೆಲ್ಲ ಏನೂ ಆಗೋದಿಲ್ಲ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹಾಲು ಬಿಟ್ಟು ಉಪ್ಸಾರು ಅಂತ. ಅನ್ನಕ್ಕಂತೂ ಎಷ್ಟು ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ಅನ್ನದ ಜೊತೆ ಅಂದರೆ ಸೂಪರಾಗಿರುತ್ತೆ. ಸೊ ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇರ್ತೀರ, ನೀವು ಯಾಕೆ ಮುದ್ದೆ ಮಾಡಲ್ಲ, ಯಾವಾಗಲೂ ಅನ್ನನೇ ಮಾಡ್ತೀರಾ ಅಂತ. ನಾವು ತುಂಬ ಅಪರೂಪ, ಹದಿನೈದು ದಿವ್ಸಕ್ಕೆ ಒಂದು ಸಲ ಮುದ್ದೆ ತಿಂತೀನೇನೋ ಅಷ್ಟೇ. ಆದರೆ ರಾಗಿ ರೊಟ್ಟಿ, ರಾಗಿ ದೋಸೆ, ರಾಗಿ ಇಡ್ಲಿ ಆ ಥರದ್ದು ಜಾಸ್ತಿ ಮಾಡ್ತಾಯಿರ್ತೀನಿ ಮನೆಯಲ್ಲಿ. ಇವಾಗ ಹಾಲು ಬಿಟ್ಟು ಉಪ್ಸಾರು ರೆಡಿ ಆಯಿತು. ಈ ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಪಲ್ಯಕ್ಕೆ ಪ್ಯಾನ್ನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕಿ ಎರಡು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ತಾ ಇದ್ದ ಹಾಗೆಯೇ ಫ್ರೆಶ್ಶಾಗಿ ತುರಿದಿದಂಥ ಕಾಯಿ, ಒಂದು ಅರ್ಧ ಹೋಳು ಕಾಯಿನ ತುರಿದಿಟ್ಕೊಂಡಿದ್ದೀನಿ ನಾನು. ಕಾಯಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಈ ರೀತಿ ಪಲ್ಯಗಳಿಗೆ. ಕಾಯಿ ಹಾಕಿದ್ಮೇಲೆ ಬಸ್ತಿಟ್ಕೊಂಡಿರ್ತೀವಲ್ವ ಕಾಳು, ಬೇಳೆ ಹಾಗೆಯೇ ಸೊಪ್ಪು, ಅದನ್ನು ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡೋದಷ್ಟೇ. ಉಪ್ಪೆಲ್ಲ ಬೇಯೋವಾಗೇ ಹಾಕಿರ್ತೀವಿ, ಮತ್ತು ಎಕ್ಸ್ಟ್ರಾ ಏನೂ ಉಪ್ಪು ಬೇಕಾಗೋದಿಲ್ಲ ಇದಕ್ಕೆ. ಅದೊಂದು ಸ್ವಲ್ಪ ಬಿಸಿ ಆಗೋವರೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ಟೇಸ್ಟ್ ನೋಡ್ತಾ ಇದ್ದೀನಿ ಇಲ್ಲಿ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನುಗ್ಗೆ ಸೊಪ್ಪು ಒಂದೊಂದು ಕಹಿ ಬಂದುಬಿಟ್ಟಿರುತ್ತೆ, ಆದರೆ ಇದು ಸ್ವಲ್ಪನೂ ಕಹಿ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಆಮೇಲೆ ನುಗ್ಗೆ ಸೊಪ್ಪು ಇನ್ನೊಂದು ಏನು ಅಂದರೆ ಯಾವುದೇ ಕಾರಣಕ್ಕೂ ಕಟ್ ಮಾಡೋಕ್ಕೆ ಹೋಗಬಾರ್ದು ಬೇರೆ ಸೊಪ್ಪಿನ ಥರ. ಜಸ್ಟ್ ಆ ಕಡ್ಡಿಯಿಂದ ಬಿಡಿಸಿ ನಾವು ನೀರೊಳಗೆ ಹಾಕಿ ಬೇಯಿಸಬೇಕೇ ಹೊರತು ನೀವು ಕಟ್ ಮಾಡಿದ್ರಿ ಅಂದರೆ ಅದರಲ್ಲಿ ಸ್ವಲ್ಪ ಕಹಿ ಅಂಶ ಜಾಸ್ತಿ ಬಂದ್ಬಿಡುತ್ತೆ. ಹಾಗೆಯೇ ಈ ಕಡೆ ಮುದ್ದೆಗೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮುದ್ದೆ ನಾನು ಇನ್ನೊಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ನಾಲ್ಕು ಲೋಟ ನೀರಿಗೆ ಎರಡು ಲೋಟ ಹಿಟ್ಟು ಆ ರೀತಿ ಅಳತೆನಲ್ಲಿ ಮಾಡೋದು. ನೀರು ಸ್ವಲ್ಪ ಕುದಿ ಬರ್ತಿದ್ದ ಹಾಗೆಯೇ ರಾಗಿ ಹಿಟ್ಟನ್ನು ಹಾಕಿ ಸ್ವಲ್ಪ ಅದು ಮುಳುಗೋವಷ್ಟು ಮೇಲೆ ಉಕ್ಕಿ ಬರುತ್ತಲ್ಲ, ಆವಾಗ ಸಿಮ್ ಫ್ಲೇಮ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಡ್ತೀನಿ ನಾನು, ಗಂಟಿಲ್ಲದೆ ಇರೋ ರೀತಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಹಬೆನಲ್ಲಿ ಲೋ ಫ್ಲೇಮ್ನಲ್ಲಿ ಬೇಯಕ್ಕೆ ಬಿಡ್ತೀನಿ. ಎರಡರಿಂದ ಮೂರು ನಿಮಿಷ ಆದ ನಂತರ ಮತ್ತೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಮುಟ್ಟಿ ನೋಡಬೇಕು. ಚೆನ್ನಾಗಿ ಬೆಂದಿದ್ರೆ ಕೈಗೆ ಸ್ವಲ್ಪನೂ ಮುದ್ದೆ ಅಂಟೋದಿಲ್ಲ. ಸೊ ಇವಾಗಲೇ ಗೊತ್ತಾಗ್ತಾಯಿದೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ತಳದಲ್ಲೂ ಸಹ ಅಂಟ್ತಾ ಇಲ್ಲ, ಮುದ್ದೆ ಚೆನ್ನಾಗಾಗಿದೆ. ಆ್ಯಂಡ್ ಇಲ್ಲಿ ಕೈನ ಸ್ವಲ್ಪ ತೇವ ಮಾಡಿಕೊಂಡು ನೋಡ್ತಾ ಇದ್ದೀನಿ ಮುದ್ದೆ ಬೆಂದಿದೆಯಾ ಚೆನ್ನಾಗಿ ಅಂತ. ನೋಡಿ, ಕೈಗೆ ಸ್ವಲ್ಪನೂ ಅಂಟ್ತಾ ಇಲ್ಲ, ಚೆನ್ನಾಗಾಗಿದೆ, ಸಾಫ್ಟಾಗಿದೆ. ಇದನ್ನು ತೆಗೆದು ಮುದ್ದೆ ಕೋಲಿನ ಸಹಾಯದಿಂದ ಮುದ್ದೆ ಕಟ್ಕೊಳ್ಳೋದು ಅಷ್ಟೇ. ಮೂರು ಮುದ್ದೆ ಕರೆಕ್ಟಾಗಿ ಈ ಸೈಜಿಂದು ಆಗಿದೆ. ಇಲ್ಲಿ ಫಸ್ಟ್ ನಾನು ನನ್ನ ಮಗನಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಆದರೆ ಇಷ್ಟು ದಪ್ಪ ಮುದ್ದೆ ಅವ್ನು ತಿನ್ನಲ್ಲ, ಹಾಗಾಗಿ ಅದರಲ್ಲಿ ಒಂದು ಕಾಲು ಭಾಗ ಮುದ್ದೆ ತೆಗಿತಾ ಇದ್ದೀನಿ. ಯಾಕೆಂದರೆ ಸ್ಕೂಲಿಂದ ಬಂದ ತಿಕ್ಷ ಬಂದ ತಕ್ಷಣವೂ ಅವ್ನು ಸ್ವಲ್ಪ ಏನಾದರೂ ತಿಂದಿರ್ತಾನೆ ಅಲ್ವಾ, ಸೊ ಜಾಸ್ತಿ ಮುದ್ದೆ ಸೇರಲ್ಲ ಅವನು. ರಾತ್ರಿ ಹೊತ್ತು ಜಾಸ್ತಿ ಊಟ ಕಡಿಮೆನೇ ಸ್ವಲ್ಪ ಮಾಡೋದು. ನುಗ್ಗೆ ಸೊಪ್ಪಿನ ಪಲ್ಯ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಮಕ್ಳಿಗಷ್ಟೇ ಅಲ್ಲ, ಯಾರಿಗೆಲ್ಲ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ ವಾರದಲ್ಲಿ ಒಂದು ಸಲನಾದರೂ ನುಗ್ಗೆ ಸೊಪ್ಪಿಂದು ಪಲ್ಯ ಅಥವಾ ಈ ರೀತಿ ಉಪ್ಸಾರು, ಬೇಳೆ ಸಾರೂ ಸಹ ಮಾಡ್ತಾರೆ. ನುಗ್ಗೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಮಸಾಲೆ ಸಾರು ಆ ರೀತಿನಾದರೂ ಮಾಡ್ಕೋಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸಿಗದೇ ಅಪರೂಪ, ಸಿಗೋದು ಸಿಕ್ಕಿದಾಗಂತೂ ಬಿಡಲೇಬೇಡಿ. ಈ ರೀತಿ ಉಪ್ಸಾರು ಅಥವಾ ಬಸ್ಸಾರು ಏನಾದರೂ ಸರಿ, ಒಟ್ಟಿನಲ್ಲಿ ನುಗ್ಗೆ ಸೊಪ್ಪನ್ನ ದೇಹಕ್ಕೆ ಸೇವಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಮಗನೂ ಸಹ ಇಷ್ಟಪಟ್ಟ, ಸ್ವಲ್ಪನೂ ಕಹಿ ಇರಲಿಲ್ಲ. ನೀವು ಸಹ ಖಂಡಿತ ಟ್ರೈ ಮಾಡಿ. ಹಾಗೆಯೇ ಯಾರ್ಯಾರು ಈ ರೀತಿ ಹಾಲು ಬಿಟ್ಟು ಉಪ್ಸಾರು ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಮುದ್ದೆ ಅಂತೂ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಹಿತೇಶ್ಗೆ ಊಟ ಎಲ್ಲ ಮಾಡಿಸಿ ಆಮೇಲೆ ನಾನು ಮಾಡ್ತಾಯಿದ್ದೀನಿ. ಹಿತೇಶ್ಗೆ ಮುದ್ದೆ ತಿನ್ನೋಕ್ಕೆ ಬರಲ್ಲ ಇನ್ನೂ, ಹಾಗಾಗಿ ನಾನೇ ತಿನ್ನಿಸ್ಬೇಕು ಅವನಿಗೆ. ತುಂಬಾ ಚೆನ್ನಾಗಿತ್ತು ಮುದ್ದೆ ಮಾತ್ರ, ಖಂಡಿತ ಟ್ರೈ ಮಾಡಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.